ನಾನು ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಬೆಂಗಳೂರು ಗ್ರಾಮಾಂತರ ಮುಖಂಡರಾದ ನವೀನ್ ಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತು ಏನು ನಮ್ಮ ಕಾರ್ಮಿಕರ ದಿನಾಚರಣೆ ಮೇ ಒಂದು ಅಂತ ಸರ್ಕಾರ ಘೋಷಣೆ ಮಾಡಿದೆ, ಅದೇ ತರ ಎಷ್ಟೋ ಜನ ಬಡ ಕಾರ್ಮಿಕರು ಇನ್ನು ಹಳ್ಳಿ ಭಾಗಗಳಲ್ಲಿ ಕಾರ್ಮಿಕರಿಗೆ ಯಾವುದೇ ರೀತಿ ಸವಲತ್ತುಗಳು ಸಿಗ್ತಾ ಇಲ್ಲ. ಇವತ್ತು ಕಂಪನಿಗಳಲ್ಲಿ ಮೇ ಒಂದು ರಜೆ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಹಾಗಾಗಿ ಇಲ್ಲಿ ಹಳ್ಳಿ ಭಾಗಗಳಲ್ಲಿರುವಂತ ಕಾರ್ಮಿಕರಿಗೆ ಯಾರು ಅವರಿಗೆ ಸವಲತ್ತುಗಳನ್ನ ಕೊಡ್ತಾ ಇಲ್ಲ. ಹಾಗಾಗಿ ಕಾರ್ಮಿಕರು ತುಂಬಾ ನೊಂದು ಬೆಂದಿದ್ದಾರೆ. ಅಂತವರಿಗೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳಿಂದ ಬರುವಂತ ಸವಲತ್ತುಗಳು ನೇರವಾಗಿ ಹಳ್ಳಿ ಭಾಗದಲ್ಲಿ ಇರುವಂತ ಬಡ ಕಾರ್ಮಿಕರಿಗೆ ಸಿಗ್ಬೇಕಂತ ಆಗಿ ತಮ್ಮಲ್ಲಿ ಕೋರ್ತಿರ್ತಾ ಇದ್ದೀನಿ. ಹಾಗೆ ಇಲ್ಲಿ ಗ್ರಾಮಾಂತರ ಭಾಗದಲ್ಲಿರುವಂತ ಹಳ್ಳಿ ಭಾಗಗಳಲ್ಲಿ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ಸಿಗ್ಬೇಕು ಅಂತ ಹೇಳಿ I A S, K A S ಆ ತರ ಒಂದು ಸೌಲಭ್ಯ ಉಚಿತವಾಗಿ ಸಿಗ್ಬೇಕು ಅಂತ ಅಲ್ಲಿ ಕೇಂದ್ರ ಕೇಂದ್ರ ಸರ್ಕಾರ ಅಲ್ಲ ರಾಜ್ಯ ಸರ್ಕಾರಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಆ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ಯಾವುದು ಕಾರಣಕ್ಕೂ ಆ, ಅವ್ರಿಗೆ ಸವಲತ್ತು ಸಿಗದೆ ಇದ್ದಂಗೆ, ವ- ವಂಚನೆ ಆಗದಿದ್ದಾಗೆ ಅವ್ರನ್ನ ಕಾಪಾಡಬೇಕು ಸರ್ಕಾರಗಳು ಅಂತ ಹೇಳಿ ಅವ್ರನ್ನ ಕೇಳ್ಕೊಂತಾ ಇದ್ದೀವಿ.